ಸೊ ಈಗಾಗಲೇ ಒಂದಷ್ಟು ಪರೀಕ್ಷೆಗಳೆಲ್ಲ ಮುಕ್ತಾಯ ಆಗಿದೆ. ಹಾಗಾಗಿ ಮುಂದಿನ ಭವಿಷ್ಯ ಹೇಗೆ ಅನ್ನೋದ್ರ ಬಗ್ಗೆ ಸಹಜವಾಗಿ ನಿಮಗೆ ಒಂದಷ್ಟು ಪ್ರಶ್ನೆಗಳಿರುತ್ತೆ, ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ T V nine education expo ನಡೀತಾ ಇದೆ.
ಕಟಿಂಗ್ ಮಾಡೋದ್ರ ಮೂಲಕ ಈಗ ಕಾರ್ಯಕ್ರಮಕ್ಕೆ ಚಾಲನೆ.
ಸೊ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮುಂದಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಸೊ ನಟ Yuva Rajkumar ಇದಕ್ಕೆ ಉದ್ಘಾಟನೆ ನೀಡಿದರು. ಇತ್ತೀಚೆಗೆ ಅವರ ಯುವ ಸಿನಿಮಾ ಕೂಡ ರಿಲೀಸ್ ಆಗಿದೆ.
ಎಜುಕೇಶನ್ ಸಮಿಟ್ ಈಗಾಗಲೇ ನಾವು ಗಮನಿಸ
ಸೊ ಅಲ್ಲಿ ಬಂದು ಸಾಕಷ್ಟು ವಿದ್ಯಾರ್ಥಿಗಳು ಈಗ ಪೋಷಕರ ಜೊತೆಗೆ ಶಿಕ್ಷಣದ ಬಗ್ಗೆ, ಮುಂದಿನ ಭವಿಷ್ಯದ ಬಗ್ಗೆ ತಮ್ಮ ಒಂದಷ್ಟು ಡೌಟ್ಸ್ಗಳೇನಿರುತ್ತೆ, ಹೇಗೆ ಮುಂದಿನ ಎಜುಕೇಷನ್ ಯಾವ ಕೋರ್ಸನ್ನು ತೆಗೆದುಕೊಳ್ಬೇಕು ಅಂತ, ಸೊ ಆ ಒಂದು ಎಲ್ಲ ಮಾಹಿತಿಯನ್ನು ನೀವು ಪಡಿಬೋದು.
ಸರ್ವದಾ ತಮ್ಮನೇ ಕುಟುಂಬ ಅಂತ ನಿಜಕ್ಕೂ ಕೂಡ ಸುಮ್ಮನೆ ಸರ್ವ
ಒಂದೇ ಸೂರಿನಲ್ಲಿ ಅನೇಕ ಪ್ರತಿಷ್ಠಿತ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳು ಬರ್ತವೆ. ಸೊ ನೀವು ಬೇರೆ ಬೇರೆ ಕಾಲೇಜ್ಗಳಿಗೆ ಅಲಿಯುವಂಥ ಅಗತ್ಯ ಇಲ್ಲ. ಹಾಗಾಗಿ ಇಲ್ಲಿ ಬಂದರೆ ಬಹುತೇಕ Bengaluru ಇನ ಪ್ರತಿಷ್ಠಿತ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಿಂದ ಈಗ ಅಲ್ಲಿ ಬೇಕಾದಂಥ ಫ್ಯಾಕಲ್ಟಿ ಬಂದು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಇನ್ನೊಂದು ಕಡೆ ನೀವು ನೋಡ್ತಾ ಇದ್ದೀರಾ, ಈ ಒಂದು ಎಜುಕೇಷನ್ ಸಮಿಟ್ಗೆ Yuva Rajkumar ಚಾಲನೆ ಕೊಟ್ಟಂತ ಸಂದರ್ಭ.